ನಮಸ್ತೆ ಸಮಸ್ತ ayurveda tips in kannada ಆರೋಗ್ಯ ಆಸಕ್ತರಿಗೆ ನಾಟಿ ಔಷಧಿಯ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಾನು ಒಬ್ಬ ನಾಟಿ ವೈದ್ಯರನ್ನು ಪರಿಚಯ ಮಾಡ್ತಾ ಇದ್ದೀನಿ. ಈ ನಾಟಿ ವೈದ್ಯರು ಯಾವ ಕಾಯಿಲೆಗಳಿಗೆ ಏನಂದರೆ ಔಷಧಿ ಕೊಡ್ತಾರೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಆಮೇಲೆ ಇವರು ಕೊಡುವಂಥ ಮನೆ ಮದ್ದುಗಳಾಗಿರ್ಬೋದು, ಔಷಧಿಗಳಾಗಿರ್ಬೋದು, ಅವುಗಳ ಸಕ್ಸಸ್ ರೇಟ್ ಯಾವ ರೀತಿ ಇದೆ ಅನ್ನೋದನ್ನು ಅವ್ರ ಕಡೆಯಿಂದ ನಾವು ತಿಳಿದುಕೊಳ್ಳೋಣ. ಸೊ ನಿಮ್ಗೆ ಏನೇ ಸಮಸ್ಯೆ ಇದ್ದರೆ, ನಿಮ್ಗೆ ಏನೇ ಡೌಟ್ ಇದ್ದರೆ ಕೆಳಗಡೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ ನೀವು ಅವರ ಮುಖಾಂತರ ಅವರ ಕಡೆಯಿಂದ ನೇರ ಸಂದರ್ಶನ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮದು ನಾನು ರಮೇಶ್ ದೇವ್ರನೋದ್ಗಿ ಅಂತ, ಪಾರಂಪರಿಕ ನಾಟಿ ವೈದ್ಯ ಹಾಗೂ ಜಿಲ್ಲಾ ಅಧ್ಯಕ್ಷ, ಬಿಜಾಪುರ.
ಓಕೆ, ಈ ನಾಟಿ ವೈದ್ಯಕೀಯ ಸೇವೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ನೀವು?
ಇದು ಕನಿಷ್ಠ ಅಂದರು ಸರ್ ಮೂವತ್ತು ವರ್ಷದಿಂದ ನಮ್ಮ ಮನೆಯಲ್ಲಿ ಮಾಡ್ಕೊತ ಬಂದೇವ್ರಿ.
ಹ್ಞೂ
ನಮ್ಮ ತಂದೆಯವರು ಮೊದಲು ಮಾಡ್ತಿದ್ರು.
ಹಾಂ
ಆ ನಂತರ ನಾವೇನದ ತಂದೆಯವ್ರ ಕೈ ಪಳಗಿ ಅವ್ರದ್ದೇ ಇಂದ ಪಾರಂಪರಿಕವಾಗಿ ಮಾಡ್ಕೊತ ಬಂದೇವ್ರಿ.
ಹ್ಞೂ ಇದು ನೀವು ಮಾಡ್ತಾ ಇರುವಂಥ ನಾಟಿ ವೈದ್ಯಕೀಯ ಸೇವೆ ಇದು ಎಷ್ಟನೇ ತಲೆಮಾರು ಸರ್? ಇದು
ಇದು ಎರಡನೇ ತಲೆಮಾರು ರೀ.
ಎರಡನೇ ತಲೆಮಾರು ಅಂದರೆ ಸರಿಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ.
ನಾನು ಮೂವತ್ತು ವರ್ಷ ಆದ್ರಿ ಸರ್.
ನಿಮಗೆ ಮೂವತ್ತು ವರ್ಷ ರನ್ನಿಂಗ್ ಇದೆ ಈಗ.
ರನ್ನಿಂಗ್ ಇದೆ, ಸರ್ವಿಸ್ ಇದೆ ನಂದು.
ಓಕೆ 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 ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ರಾಜಶೇಖರ್ ಮೇಂಡೇರ್ ಅಂತ ಹೇಳ್ರಿ.
ಹ್ಞೂ ಓಕೆ ಓಕೆ ಸೊ ನೀವು ಏನು ಈ ನಾಟಿ ವೈದ್ಯಕೀಯ ಸೇವೆಯಲ್ಲಿ ಸರ್ ಜೊತೆ ಇದು ಮಾಡ್ತಾ ಇದ್ದೀರಾ?
ನಾನು ಇವ್ರ ಹಳೆಯ ಸೋದರ ಹಳೆಯ. ಹಾಂ, ನಾ ಇವ್ರು ಹಾಂ ಅವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ನಾನು ಕೆಲವೊಂದು ಕೊಡ್ತೀನಿ.
ನೀವು ಔಷಧಿ ರೆಡಿ ಮಾಡ್ತೀರಾ?
ಹಾಂ, ರೆಡಿ ಮಾಡ್ತೀನಿ, ಕೊಡ್ತೀನಿ ಜನರಿಗೆ.
ಓಕೆ ಓಕೆ
ಇವರೆಲ್ಲ ಇವ್ರ ಮುಖಾಂತರ ನಾ ಎಲ್ಲ ಕ ಇವ್ರ ಮುಖಾಂತರ ಎಲ್ಲ ಕಲ್ತ್ಬಿಟ್ಟೀನಿ ರೀ.
ಓಕೆ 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 ಸರ್, ಈಗ ಈ ನಾನು ಕೇಳ್ಪಟ್ಟೆ ನಿಮಗೆ, ನಾನು ಕೆಲವೊಂದು ಇಲ್ಲಿ ನಿಮ್ಮ ಪೇಷಂಟ್ ಜೊತೆ ನಾನು ಮಾತಾಡಬೇಕಾದ್ರೆ ಕೇಳ್ಪಟ್ಟೆ, ನೀವು ಕೊಡುವಂಥ ಔಷಧಿ ಏನಂದರೆ ಈ ಲಕ್ವ ಸ್ಟ್ರೋಕ್ ಹೊಡೆದಾಗ ಏನಂದರೆ ಔಷಧಿ ಕೊಡ್ತೀರಂತೆ.
ಹೌದು ಸರ್.
ಸೊ ಅದು ಯಾವ ರೀತಿ ಹೇಗೆ ಸರ್ ಅದು? ನೀವೇನು ನಿಮ್ಮ ಗುರುಗಳಿಂದ ಕಲ್ತಿದ್ದ ಅಥವಾ ನೀವು ಏನಂದರೆ ಸ್ವಯಂ ಪ್ರೇರಿತವಾಗಿ ನೀವೇ ಏನಂದರೆ ನಾಟಿ ವೈದ್ಯಕೀಯ ಔಷಧಿಯನ್ನು ರೆಡಿ ಮಾಡ್ಕೊಂಡು ಕೊಡ್ತಿದ್ರಾ, ಹೇಗೆ ಸರ್ ಅದು?
ಇದು ಪದ್ಧತಿ ಏನಂದ್ರೆ ನಮ್ಮ ಮನ್ಯಾಗ ನಮ್ಮ ತಂದೆಯವರಿಂದ ಬಂದದ್ದು.
ಹ್ಞೂ
ನಮ್ಮ ತಂದೆಯವರಿಂದ ಬಂದಿದ್ದು ನಾ ಏನದ ಇದನ್ನು ಮಾಡ್ಕೊತ ಹೊಂಟೇವ್ರಿ.
ಹಾಂ
ಇದು ಏನದ ಈಗ ಕೆಲವೊಂದು ಗುರುಗಳಿಂದನೂ ಕಲ್ತೀನಿ.
ಹಾಂ
ಇದನ್ನೇನದ ನಮ್ಮ ಮನೆಯಲ್ಲಿ ಏನದ ಮುಂದುವರ್ಸ್ಕೊಂಡು ಹೊಂಟೇವ್ರಿ ಪಾರಂಪರಿಕವಾಗಿ.
ಓಕೆ ಓಕೆ ಸೊ ಈಗ ಇಲ್ಲಿ ನಿಮ್ಮ ನಾಟಿ ವೈಶ ಔಷಧಿ ಏನು ಕೊಡ್ತೀರಲ್ಲ ಸರ್, ಯಾವುದೆಲ್ಲ ಕಾಯಿಲೆಗಳಿಗೆ?
ಹ್ಞೂ ಸರ್.
ಯಾಕಂದರೆ ಇಲ್ಲಿ ಸುಮಾರು ಡಬ್ಬಿಗಳು ಕಾಣಿಸ್ತಾ ಇದೆ, ಕೆಲವೊಂದು ಏನಂದರೆ ಸಸ್ಯಗಳು ಕಾಣಿಸ್ತಾ ಇದ್ದಾವೆ. ಸೊ ಇವುಗಳ ಪರಿಚಯ ಏನು, ಇದು ಯಾವುದಕ್ಕೆಲ್ಲ ಯೂಸ್ ಮಾಡ್ತಾರೆ, ಆಮೇಲೆ ನೀವು ಕೊಡುವಂಥ ಔಷಧಿ ಯಾವುದಕ್ಕೆಲ್ಲ ರೆಡಿ ಮಾಡ್ತೀರಿ ಸರ್? ಸ್ವಲ್ಪ ಇದ್ರ ಬಗ್ಗೆ ನಮಗೆ ಒಂಚೂರು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ ಸರ್. ಇದು
ಇದು ಏನದ ಅಲೋವೆರಾ ಅಂತ ಬರ್ತದೆ ರೀ, ಲೋಳೆ ರಸ.
ಲೋಳೆ ರಸ. ಹ್ಞೂ
ಇದು ಹೀಟ್ನು ಕಮ್ಮಿ ಮಾಡ್ತಾರೆ, ಮತ್ತೇನದ ಮೂಲವಾದಿ ಹೋಗ್ತದೆ.
ಹ್ಞೂ ಹ್ಞೂ
ಇದು ಏನದ ಮೂಲವಾದಿಗೆ ಅದು ಉಪಯೋಗ ಮಾಡ್ತೇವೆ ರೀ ಇದನ್ನು.
ಓಕೆ, ಅಂದರೆ ನೀವು ಬಳಸುವಂಥ ಏನು ಔಷಧಿ ರೆಡಿ ಮಾಡ್ತೀರಾ, ಆ ಔಷಧಿಯಲ್ಲಿ ಇದನ್ನು ಬಳಕೆ ಮಾಡ್ತೀರಿ.
ಅದ್ರಾಗ ಮೇ ಮಿಶ್ರ. ಹಾಂ ಸರ್.
ಆಮೇಲೆ ಇದು ಔಷಧಿ ಏನು ಸರ್ ಇದು?
ಇದು
ಇದು ಏನದ ಜಲಮರಿ ಅಂತಾರೆ ರೀ.
ಹ್ಞೂ
ಇದು ಏನದ ತಲೆನೋವು ಹುಡುಗರು ಹೊಟ್ಟೆಗೆ ಹತ್ರ ಬರ್ತದೆ ರೀ.
ಹ್ಞೂ ಆಮೇಲೆ ಇದು ಏನು ಸರ್ ಇದು? ಇದು ಯಾವ ಸಸ್ಯ?
ಇದು ನೆಲನೆಲ್ಲಿ ಅಂತ.
ನೆಲನೆಲ್ಲಿ ರೀ.
ನೆಲದಲ್ಲಿ.
ಹಾಂ, ಇದು ಏನದ ನೆಲನೆಲ್ಲಿ ಲಿವರ್ ದಶಿಂದ ಉಪಯೋಗ ಮಾಡ್ತೇವೆ ರೀ.
ಹಾಂ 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 ಲಿವರ್ ಸಲುವಾಗಿ.
ಹ್ಞೂ
ಆಮೇಲೆ ಇದು ಯಾವುದು ಸರ್ ಇದು?
ಇದು ಅಶ್ವಗಂಧ ರೀ.
ಇದು ಇದು
ಅಶ್ವಗಂಧ.
ಹಾಂ, ಇದು
ಶಕ್ತಿಗೆ ಬರ್ತದೆ.
ಹಾಂ
ಶಕ್ತಿಗೂ ಬರ್ತದೆ, ನಮ್ಮ ಲಕ್ವಾಕ್ಕೂ ಉಪಯೋಗ ಮಾಡ್ತೇವೆ. ಒಂದು ಮೂಲಿಕೆಗಳನ್ನ ಕೂಡಿಸಿ ಎಲ್ಲ.
ಹಾಂ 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 ಓಕೆ ಓಕೆ ಓಕೆ.
ಹ್ಞೂ ರೀ.
ಆಮೇಲೆ ಇಲ್ಲಿ ಕೆಲವೊಂದು ಸಸ್ಯಗಳನ್ನು ಇಟ್ಟಿದ್ದೀರಿ ಸರ್, ಇದು ಏನಂತ ಗೊತ್ತಾಗಲಿಲ್ಲ.
ಇದು
ಇದು ದ್ರೋಣ ಪುಷ್ಪಿ ಅಂತ ಹೇಳಿ.
ದ್ರೋಣ ಪುಷ್ಪಿ.
ಹ್ಞೂ
ಸೊ ಹಂಗಾರೆ ನೀವು ಇಲ್ಲಿ ಏನು ಯೂಸ್ ಮಾಡ್ತಿದ್ರೆ ಕೆಲವೊಂದು ಸಸ್ಯಗಳು ಎಲ್ಲವೂ ಏನಂದರೆ ಔಷಧಿ ಗುಣ ಇದೆ.
ಹ್ಞೂ ರೀ.
ಆಮೇಲೆ ಇಲ್ಲಿ ಕೆಲವೊಂದು ಪೌಡರು, ಆಮೇಲೆ ಬೇರುಗಳು ಈ ಥರದ್ದೆಲ್ಲ ಇದೆ ಸರ್. ಇದು ಎಲ್ಲ ಯಾವ ರೀತಿ ಸರ್? ಅಂದರೆ ಈ ಸಸ್ಯಗಳಿಂದ ಮಾಡಿರುವಂಥ ಪೌಡ್ರೇ ಈ ಡಬ್ಬಿಯಲ್ಲಿ ಸ್ಟೋರ್ ಮಾಡಿದ್ದೀರಾ ಅಥವಾ ಹೆಂಗೆ ಸರ್ ಇದು?
ಹಾಂ, ಮಾಡಿದ್ದೇವೆ. ಕೆಲವೊಂದು ಇದು ಹಲವಾರು ಮೂಲಿಕೆಗಳನ್ನು ಯೂಸ್ ಮಾಡಿ ಒಂದೊಂದು ಮೆಡಿಸಿನ್, ಒಂದೊಂದು ರೋಗಕ್ಕೆ ಒಂದು ಒಂದು ಔಷಧಿ ಮಾಡಿ ಇಟ್ಟಿದ್ದೇವೆ, ರೆಡಿ ಮಾಡಿಟ್ಟಿದ್ದೇವೆ.
ಡಬ್ ರೆಡಿ ಮಾಡಿಟ್ಟಿದ್ದೀರಿ. ಓಕೆ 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 ಇವೆಲ್ಲ ಸೇರಿಬಿಟ್ಟು ನೀವು ರೆಡಿ ಮಾಡಿ ಏನಂದರೆ ಈ ಔಷಧಿಗಳನ್ನು ಒಂದೊಂದು ಕಾಯಿಲೆಗೆ ಅಂತ ರೆಡಿ ಮಾಡಿ ಬ ಡಬ್ಬಿ ಪ್ಯಾಕ್ ಮಾಡಿ ಇಟ್ಟಿದ್ದೀರಿ.
ಹಲವಾರು ಮೂಲಿಕೆ ಸೇರ್ತವೆ, ಒಂದೊಂದು ಕಾಯಿಲೆಗೆ ಹಲವಾರು ಮೂಲಿಕೆ ಸೇರ್ತವೆ. ಹಾಂ, ರೆಡಿ ಮಾಡಿಟ್ಟಿದ್ದೇವೆ. ಹಾಂ,
ಓಕೆ ಸರ್, ಈಗ ಈ ಸ್ಟ್ರೋಕ್ ಆದಾಗ ನೀವು ಔಷಧಿ ಕೊಡ್ತೀರ ಅಂತ ಹೇಳಿದ್ರಿ.
ಹೌದು ಸರ್.
ಈ ಸ್ಟ್ರೋಕ್ ಯಾವ ರೀತಿ ಸ್ಟ್ರೋಕ್ ಆದಾಗ ನೀವು ಇದು ಮಾಡ್ತೀರಾ? I mean ಬರುವಂಥ ಪೇಷಂಟ್ಗಳನ್ನು ನೋಡ್ತೀರಾ ಅಥವಾ ಕೆಲವೊಂದು ಏನು ಕ್ರಿಟಿಕಲ್ ಕಂಡೀಷನ್ ಇದ್ದರೆ ನೋಡದೇ ಇರುವಂಥದ್ದು, ಅಥವಾ ಸಾಧಾರಣ ಸ್ಟೇಜ್ ಸ್ಟಾರ್ಟಿಂಗಲ್ಲೇ ಬಂದ್ರೆ ನೋಡ್ತೀವಿ, ಇಲ್ಲ ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ನೋಡಂಗಿಲ್ಲ, ಹಿಂಗೆ ಏನಾರು ಐತೇನು ಸರ್ ಅದಕ್ಕೆ?
ಸ ಏನಿಲ್ಲ ಸರ, ನಮ್ಮಲ್ಲಿ ಅಂತ ಮೆದುಳಿಗೆ ಹೊಡೆದು ಕೋಮಾದಾಗಿದ್ದರೂ ನಾ ಔಷಧ ಕೊಡ್ತೀನಿ ಸರ್.
ಹ್ಞೂ
ಅದನ್ನೇನದ ನಾ ಏನದ ಅವ್ರು ನೋಡ್ತೀನಿ ಸರ್.
ಹ್ಞೂ
ನೋಡಿ ಪೋ ಪೋಷನ್ ಯಾವ ಪೋಷನ್ ಅದ, ಕೈಕಾಲು ಬಿದ್ದಿದ್ರೆ ಬೇರೆ ಬರ್ತದೆ ಸರ.
ಹ್ಞೂ
ಮತ್ತು ಇಂದ ಮೆದುಳಿಗಾದ್ರೆ ಏನದ ಅವ್ರಿಗೆ ಏನದ ಅದು ಔಷಧಿ ಏನದ ಮೆದುಳಿನಾಗ ಎಡಗಡೆ ಕೈಕಾಲು ಬಿದ್ದರೆ ಬಲಕಿನ ಕಡೆ ಬ್ಲಾಕ್ ಆಗಿರ್ತದೆ ಸರ್.
ಹ್ಞೂ ಹ್ಞೂ
ಎಮ್ ಡಿ ಡಾಕ್ಟ್ರ್ ಬಲ್ಲಿ ಹೋದರು ಸ್ಕ್ಯಾನ್ ಮಾಡಿದರು ಅವರು ಬಲಗಡೆ ಅಂತ ಹೇಳ್ತಾರೆ ಸರ್, ಬಲಗಡೆ ಬ್ಲಾಕ್ ಆಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ
ಅದೇ ಸಿದ್ಧಾಂತದ ಮ್ಯಾಗ ನಾನು ಏನದ ಅವ್ರಿಗೆ ತಲೆ ಅಂತ ತಲೆದಿಂಬ ಏನದ ಬೆನ್ನಿಗೆ ಕೊಟ್ಟು ಮೂಗ ಏನದ ಈ ಹೊಳಿಕೆ ಏನದ ತೆಳಗೆ ಮಾಡಿ ಅದು ಬ ಬಲಗಡೆ ಕೈಕಾಲು ಬಿದ್ದಿದ್ದು ಅಂದ್ರೆ ಈ ಅಡಿಕಿನ ಮೂಗಿನಾಗ ಔಷಧ ಹಾಕಿ ಅಲ್ಲಿ ಬ್ಲಾಕ್ ಆಗಿದ್ದು ಕುಲ್ಲ ಮಾಡಿ ಕೊಡ್ತೀನಿ ಸರ್.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಹಿಂಗೇನದ ಅದು ಗಿಡಮೂಲಿಕೆ ಔಷಧದಿಂದ ಅದು ಮೂಗಿನಾಗ ಔಷಧ ಹಾಕಿ ಒಂದು ಮೂರು ನಾಲ್ಕು ದಿನ ಐದು ದಿನ ಆರು ದಿನ ಹೋತದ ಸರ್.
ಹ್ಞೂ ಹ್ಞೂ ಹ್ಞೂ
ಎಂದು ಒಬ್ಬೊಬ್ರಿಗೆ ಒಂದೇ ದಿನದಾಗೂ ಎದ್ದು ಕೊಂಡಿರ್ತಾರೆ ಸರ್. ಮೆ ಪೂರ್ತಿ ಅವರು ಎಲ್ಲ ಪೂರ್ತಿ ಏನದ ಇದು ಆಗಿರ್ತಾರೆ, ಪ್ರಜ್ಞೆ ಇರಂಗಿಲ್ಲ.
ಹ್ಞೂ ಹ್ಞೂ ಪ್ರಜ್ಞೆ ಇರಂಗಿಲ್ಲ. ಹಾಂ
ಪ್ರಜ್ಞೆ ಬಂದ ಕೂಡಲೇ ಮತ್ತೊಂದು ಔಷಧ ಮೂರು ನಾಲ್ಕು ದಿನ ಬಿಟ್ಟು ಪ್ರಜ್ಞೆ ಬಂದ ಕೂಡಲೇ ಕೈಕಾಲು ಬರೋ ಔಷಧ ಚಾಲು ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಹಿಂಗೇನದ ಅದು ಏನದ ನಾವು ಆ ಧೈರ್ಯ ಮತ್ತು ಮೆಥಡ್ ಮ್ಯಾಗ ಮಾಡ್ಕೊತ ಹೋದ್ರೆ ಏನದ ಅದು ಆರಾಮಾಗ್ತದೆ ಸರ್.
ಈಗ ನೀವು ಹೇಳಿದ್ರಿ ಆವಾಗಲೇ ಸರಿಸುಮಾರು ಮೂವತ್ತು ವರ್ಷದಿಂದ ಏನಂದ್ರೆ ಈ ನಾಟಿ ವೈದ್ಯಕೀಯ ಪದ್ಧತಿ ಮಾಡ್ಕೊಂಡು ಬರ್ತಿದ್ದೀನಿ ಅಂತ ಹೇಳಿದ್ರಿ.
ಹೌದು ಸರ್.
ಈ ಮೂವತ್ತು ವರ್ಷದಲ್ಲಿ ಎಷ್ಟು ಜನ ವಾಸಿ ಆಗಿರುವಂಥವ್ರು ಇದ್ದಾರೆ ಸರ್ ಈಗ?
ಸಾವಿರಾರು ಜನ.
ಸಾವಿರಾರು ಜನ ಮಾಡಿದ್ದೀನಿ ಸರ್.
ಹ್ಮ್
ಏನದ ಬಂದು ಬಂದು ಹೋಗ್ತಾರೆ ಸರ್.
ಹ್ಮ್
ಎಲ್ಲಿಂದ ನನ್ನ ಬಲ್ಲಿ ಬೆಂಗಳೂರದಿಂದ ಬಂದಾರ, ಚಾಮರಾಜನಗರದಿಂದ ಬಂದಾರ, ಮತ್ತು ಇಲ್ಲಿ ಸಿಂದಗಿಂದ ಬಂದಾರ, ಬುಯ್ಯಾರ, ಇಂಡಿ, ಈ ಕಡೆ ಏನದ ಬಳ್ಳಾರಿ, ಧಾರವಾಡ ಎಲ್ಲ ಕಡೆಯಿಂದ ಬಂದಾರ ಸರ್.
ಹ್ಮ್ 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 ಓಕೆ. ಈಗ ನಾನು ನಿಮ್ಮದು ಈ ಕೆಲವೊಂದು ಔಷಧಿಗಳನ್ನು ಅಲ್ಲಿ ನೋಡಬೇಕಾದ್ರೆ ಕೆಲವೊಂದು ಸರ್ಟಿಫಿಕೇಟ್ಗಳು, ಆಮೇಲೆ ಕೆಲವೊಂದು ಏನಂದರೆ ಪ್ರಶಸ್ತಿಗಳು, ಕೆಲವೊಂದು ಸೆಮಿನಾರ್ಗಳನ್ನು ಅಟೆಂಡ್ ಮಾಡಿರುವಂಥ ಪ್ರಶಸ್ತಿಗಳನ್ನು ನೋಡಿದೆ.
ಹೌದು ಸರ್.
ಸೊ ಅವುಗಳು ಎಲ್ಲಿ ನಿಮಗೆ ಕೊಟ್ಟಿರುವಂಥದ್ದು ಸರ್ ಅದು ಆ ಪ್ರಶಸ್ತಿಗಳ?
ಸರ ಇಂದ ಆಯುಷ್ ಇಲಾಖೆಯಿಂದನೂ ಕೊಟ್ಟಾರ್ರಿ ಸರ್, ಮತ್ತು ತಮಿಳ್ನಾಡು ಸರ್ಕಾರದಿಂದನೂ ಕೊಟ್ಟಾರ್ರಿ, ಮತ್ತೆಂದ ಗೋವಾ ಮುಖ್ಯಮಂತ್ರಿ ಕಡೆಯಿಂದನೂ ಬಂದದ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೇನದ ಇಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದನೂ ಕೊಟ್ಟಾರ ಸರ್ ಪ್ರಶಸ್ತಿಗಳನ್ನ.
ಹ್ಞೂ
ಏನದ ನಾವು ಏನದ ಮಾಡಿದ್ದ ಸಾರ್ವಜನಿಕ ಸೇವೆಯನ್ನು ಮನ್ನಿಸಿ ಗುರುತಿಸಿ ಅವ್ರೇನದ ಸನ್ಮಾನ ಮಾಡಿದ್ದಾರೆ ಸರ್.
ಹ್ಞೂ ಓಕೆ. ಈಗ ಇದು ಈ ನಾಟಿ ವೈದ್ಯಕೀಯ ಪದ್ಧತಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಿ ಸರ್, ಇದಕ್ಕೇನಂದ್ರೆ ನಾಟಿ ವೈದ್ಯಕೀಯ ಪರಿಷತ್ತಲ್ಲಿ ಏನಾದರೂ ನಿಮ್ಮದು ರಿಜಿಸ್ಟರ್ ಆಗಿದೆಯಾ ಸರ್ ಇದು?
ಸರ್ ನಮ್ದೇನದ ಪಾರಂಪರಿಕ ವೈದ್ಯ ಪರಿಷತ್ನಲ್ಲಿ ನೋಂದಣಿ ಆಗಿದೆ ಸರ್.
ಹ್ಞೂ
ನಾನು ಬೇ ಮೇಲಾಗಿ ಬಿಜಾಪುರ ಜಿಲ್ಲಾ ಅಧ್ಯಕ್ಷನೂ ಅದೀನಿ, ಪಾರಂಪರಿಕ ವೈದ್ಯರು
ಪಾರಂಪರಿಕ ಏನು ಸಂಘದ ಅಧ್ಯಕ್ಷರು.
ಅಧ್ಯಕ್ಷರು.
ಹ್ಞೂ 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 ಹ್ಞೂ
ಅದಕ್ಕೇನದ ನಮ್ಮದೇ ಆದಂಥ ಏನದ ನಾಟಿ ಔಷಧದಿಂದ ಅವ್ರನ್ನಿಂದ ಲಕ್ವಾದ್ದು ಬೇಕಾದಂಗೆ ಏನದ ಮೆದುಳಿಗೆ ಹೊಡೆದ್ರು ಹಿಡಿತೀನಿ ಸರ, ಕೈಕಾಲು ಬಿದ್ದರೂ ಆರಾಮ ಮಾಡಿಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಈಗ ಈ ಸ್ಟ್ರೋಕು ಆಮೇಲೆ ಇದು ಹೇಳಿದ್ರಿ ನೀವು ಏನೋ ಲಕ್ವ ಅಂತ ಹೇಳಿದ್ರಿ, ಅದು ಬಿಟ್ಟು ಮತ್ತೆ ಬೇರೆ ಯಾವುದು ಕಾಯಿಲೆಗಳಿಗೆ ಏನಾದರೂ ಔಷಧಿ ಕೊಡ್ತೀರಾ ಸರ್?
ಹ್ಞೂ ರೀ. ನಾನು ಹೌದು ಸರ್, ಅಲ್ಸರ್ ಕೊಡ್ತೀನಿ ರೀ. ಹೊಟ್ಟೆ ಅಲ್ಸರ್ ಇತ್ತಂತ ಸರ, ಖಾಲಿ ಹೊಟ್ಟೆ ಬಂದ್ರೆ ಅದನ್ನೇನದ ಮುಂಜಾನೆ ಖಾಲಿ ಹೊಟ್ಟೆ ಬರ್ಬೇಕ್ರಿ, ಅವ್ರಿಗೆ ಔಷಧ ಕೊಡಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಸರ್ ಮೂರು ನಾಲ್ಕು ಸಲ ಸಂಡಾಸ್ನಾಗ ಏನದ ರಕ್ತ ಕೀವು ಮಲ ಎಲ್ಲ ಬಿದ್ದು ಕಿಸಂದು ಹೋಗ್ತದೆ.
ಹ್ಞೂ
ಅವತ್ತೇನದ ಮೂರು ತಾಸು ಬಿಟ್ಟ ನಂತರ ಅನ್ನ ಮೊಸರ ಅನ್ನ ತುಪ್ಪ ಉಣ್ಣ ಅಂತ ಹೇಳ್ತೇನೆ ರೀ ಅವ್ರಿಗೆ.
ಹ್ಞೂ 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 ಹ್ಞೂ
ಉಂಡು ಅದು ಕಟ್ ಆಗ್ತದೆ. ಅಟ್ರೊಳಗೆ ಏನದ ಅದು ಪೂರ್ತಿ ಅಲ್ಸರ ಹೋಗಿಬಿಡ್ತಾರೆ, ಹೊಟ್ಟೆ ಕಟ್ತಿದ್ರು ಹೋಗಿಬಿಡ್ತದೆ ಸರ್.
ಓಕೆ. ಸೊ ಈಗ ಅಲ್ಸರ್ ಹೊಟ್ಟೆ ಹುಣ್ಣು ಅದಕ್ಕೆ ಬಿಟ್ಟು ಮತ್ತೆ ಬೇರೆ ಯಾವುದು ಕೊಡ್ತೀರಿ ಸರ್ ಔಷಧಿ?
ಪಿಸ್ತೂಲ ಬಗೇಂದ್ರ ಇದ್ರೆ ಕೊಡ್ತೀನಿ ಸರ್.
ಪೈಲ್ಸ್, ಪಿಸ್ತೂಲ.
ಪಿಸ್ತೂಲ ಇದ್ರೆ ಕೊಡ್ತೀನಿ ರೀ, ಬಗೇಂದ್ರ ಇದ್ರೆ ಕೊಡ್ತೀನಿ ರೀ.
ಹಾಂ ಹಾಂ
ಮತ್ತು ಹಾ ಏನದ ಹಾರ್ಟಿಗೂ ಕೊಡ್ತೀನಿ ರೀ.
ಹೃದಯದ ಸಮಸ್ಯೆಗೆ.
ಹಾಂ, ಹಾರ್ಟದಿಂದ ಇದಕ್ಕೆ ಎಕ್ಸಲೆಂಟ್ ಔಷಧ ಸರ್ ನನ್ನ ಬಳಿ.
Okay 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 so ಈಗ ನೀವು ಇಷ್ಟೊತ್ತು ಹೇಳಿದ್ರಿ ಸ್ಟ್ರೋಕು, ಆಮೇಲೆ ಲಕ್ವ, ಆಮೇಲೆ ಅಲ್ಸರು, ಇನ್ನಿತರ ಹತ್ತು ಹಲವಾರು ಕಾಯಿಲೆಗಳಿಗೆ ಏನಂದರೆ ಔಷಧಿ ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಇದೆಲ್ಲ ಔಷಧಿ ನೀವೇ ಖುದ್ದು ನೀವೇ ಮನೆಯಲ್ಲೇ ರೆಡಿ ಮಾಡ್ತೀರೇನು ಸರ್ ಇದು?
ಮನೆಯಲ್ಲಿ ಸ್ವಂತ ರೆಡಿ ಮಾಡ್ತೇವೆ ರೀ.
ಹ್ಞೂ
ಎಂಥ ಕೆಲವೊಂದು ಗಿಡಮೂಲಿಕೆಗಳನ್ನು ಅಡ್ಡಾಡಿ ತೊಗೊಂಬರ್ತೇವೆ ರೀ ನಾವು.
ಹ್ಞೂ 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 ಹ್ಞೂ
ಅಡ್ಡಾಡಿ ಸಂಗ್ರಹ ಮಾಡ್ಕೋತೇವೆ ಎಂಥ ಮಳೆಗಾಲದಾಗ.
ಹಾಂ
ಅವು ಏನದ ಡಬ್ಬಿ ತುಂಬಿ ಪೌಡ್ರ್ ಮಾಡಿ ಇಟ್ಟು ಬಿಡ್ತೇವೆ ರೀ.
ಹ್ಞೂ ಹ್ಞೂ
ಪೇಷಂಟ್ ಬಂದಾಗ ಕೊಟ್ಟು ಕಳಿಸ್ತೇವೆ ರೀ.
ಓಕೆ ಈಗ ನಿಮ್ಮ ಹತ್ರ ಏನೋ ಯಾರೋ ಒಬ್ರು ಬರ್ತಾರೆ, ಲಕ್ವ ಅಥವಾ ಯಾವುದೋ ಸ್ಟ್ರೋಕು ಬೇರೆ ಸಮಸ್ಯೆಗಂತ ಬರ್ತಾರೆ.
ಕಿ ಹ್ಞೂ ಹಾಂ ರೀ.
ಸೊ ಇಲ್ಲಿ ನಿಮ್ಮ ಇದಕ್ಕೆ ನಿಮ್ಮ ಅಡ್ರೆಸ್ಸಿಗೆ ಅಥವಾ ನಿಮ್ಮ ಇದ್ರ ಹತ್ರ ಬಂದರೆ ಇಲ್ಲಿ ಇದೇ ದಿನ ಬರಬೇಕು, ಇದೇ ವಾರ ಬರಬೇಕು ಅಂತ ಏನಾದ್ರೂ ದಿನ ಐತೇನು ಸರ್ ಅದಕ್ಕೆ?
ಏನಿಲ್ಲ ಸರ್, ಏನಿಲ್ಲ ಸರ್.
ಹ್ಞೂ
ಯಾವಾಗ ಬೇಕಾದಾಗ ರಾತ್ರಿ ಸಹ ಬಂದು ಎಬ್ಬಿಸ್ಬೋದು ಅದು. ಯಾಕಂದ್ರೆ ಸೀರಿಯಸ್ ಮ್ಯಾಟ್ರ್ ಇರ್ತದೆ ಸರ ಅದು.
ಹ್ಞೂ
ಲಕ್ವಾ ಮೆದುಳಿಗೆ ಅದೈತೆ ಇತ್ತಂದ್ರೆ ರಾತ್ರಿ ಬಂದ್ರೂ ನೋಡ್ತೀನಿ ಸರ್ ನಾನು, ಎದ್ದು ನೋಡ್ತೇನೆ ಸರ್.
ರಾತ್ರಿ ಬಂದರೂ ನೋಡ್ತೀರಾ?
ವಾರ ಗೀರ ನಿರ್ಬಂಧ ಇಲ್ಲ ಸರ್.
ಈಗ ಹೊರಗಡೆಯಿಂದ ಎಲ್ಲೋ ಬೆಂಗಳೂರು ದೊಡ್ಡ ದೊಡ್ಡ ಸಿಟಿಯಿಂದ ಏನೋ ಬಂದಿರ್ತಾರೆ, ಅವರಿಗೆ ಇಲ್ಲಿ ಬಂದಾದ್ಮೇಲೆ ಉಳ್ಕೊಳ್ಳಿಕ್ಕೆ ಅಥವಾ ಇದಕ್ಕೆ ಏನಾದರೂ ವ್ಯವಸ್ಥೆ ಆ ಥರದ್ದು ಏನಾದರೂ ಮಾಡ್ಕೊಂಡಿದ್ದೀರಾ ಸರ?
ಏ ಇಲ್ಲ ಸರ, ವ್ಯವಸ್ಥೆ ಅಂಕರ ಇಲ್ಲ.
ಹಾಂ,
ಅವ್ರು ಬರೋಣ, ಆಗ ಔಷಧ ತೊಗೊಂಡು ಮೂಗ್ನಾಗ ಹಾಕಿ ಕಳಿಸಿಬಿಡ್ತೀನಿ ಸರ್. ಅವ್ರ ಮನ್ಯಾಗ ಮಾಡ್ಕೊತ ಹೋಗ್ಬೇಕು ಅದು ಇಮಿಡಿಯೇಟ್.
ಇಮ್ಮಿಡಿಯೇಟ್. Okay okay.
ಆಟ್ ಮಾಡಿದ್ರೆ ಅವ್ರ ಪ್ರಗತಿ ಹಾಕೋತ ದಿನ ದಿನಕ್ಕೆ ಗೊತ್ತಾಕದ ಸರ್ ಅವ್ರಿಗೆ.
ಹ್ಞೂ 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 ಸೊ ನೋಡಿ ವೀಕ್ಷಕರೇ, ಇವರು ರಮೇಶ್ ಸರ್ ಏನಂದರೆ ಕಳೆದ ಮೂವತ್ತು ವರ್ಷದಿಂದ ನಾಟಿ ವೈದ್ಯಕೀಯ ಸೇವೆ ಮಾಡ್ಕೊಂಡು ಬರ್ತಿದ್ದಾರೆ. ಇವರು ಆವಾಗಲೇ ಹೇಳ್ದಾಗೆ ಸ್ಟ್ರೋಕ್ ಆಗಿರ್ಬೋದು, ಆಮೇಲೆ ಅಲ್ಸರ್ ಆಗಿರ್ಬೋದು, ಹೃದಯ ಸಂಬಂಧಿ ಕಾಯಿಲೆ ಆಗಿರ್ಬೋದು, ಫೈಲ್ಸು, ಫಿಸ್ಟುಲಾ, ಭಗಂದರ ಎಲ್ಲ ಕಾಯಿಲೆಗಳಿಗೆ ಏನಂದರೆ ಇವ್ರ ಹತ್ರ ಔಷಧಿ ಸಿಗುತ್ತೆ. ಸೊ ಅದೆಷ್ಟೇ ಕ್ರಿಟಿಕಲ್ ಆಗಿರಲಿ, ಆ ಒಂದು ಕಾಯಿಲೆ ಏನಂದರೆ ತುಂಬ ಗಂಭೀರವಾಗಿರಲಿ ಅಥವಾ ಆರಂಭಿಕ ಸ್ಟೇಜ್ ಇರಲಿ, ಎಲ್ಲದಕ್ಕೂ ಏನಂದರೆ ಇವ್ರ ಹತ್ರ ಮನೆ ಮದ್ದಿದೆ. ಸೊ ಇವರು ಕೊಡುವಂಥ ಮನೆ ಮದ್ದುಗಳು ಇವರ ಸುತ್ತಮುತ್ತಲಿನ ಏನಂದರೆ ಪ್ರದೇಶಗಳಲ್ಲಿ ಅಥವಾ ಮಳೆಗಾಲದಲ್ಲಿ ಏನಂದರೆ ಗುಡ್ಡಗಳಲ್ಲಿ, ಬೆಟ್ಟ ಕಾಡುಗಳಲ್ಲಿ ತಿರುಗಾಡಿ ಆ ಒಂದು ಔಷಧಿಗಳನ್ನು ತಂದು ಸ್ಟೋರ್ ಮಾಡಿ ಅವುಗಳನ್ನು ಒಂದು ಪ್ರಿಪ್ರೇಷನ್ ಮಾಡಿ ಅವರು ಖುದ್ದು ಓನಾಗಿ ಮನೆಯಲ್ಲಿ ಏನಂದರೆ ಪೌಡರ್ ರೆಡಿ ಮಾಡಿ ಸೊ ಈ ಒಂದು ಸಮಸ್ಯೆಗಳಿಗೆ ಏನಂದರೆ ಕಳೆದ ಮೂವತ್ತು ವರ್ಷಗಳಿಂದ ಔಷಧಿಯನ್ನು ಕೊಡ್ತಾ ಬಂದಿದ್ದಾರೆ. ಅದಾಗಿಯೂ ಏನಂದರೆ ಕೆಲವೊಂದು ಬೇರೆ ರಾಜ್ಯಗಳಲ್ಲಿ ಆವಾಗಲೇ ಹೇಳಿದಾಗೆ ತಮಿಳುನಾಡು, ಗೋವಾ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಜೊತೆಗೆ ಏನಂದರೆ ಅವರು ಏನಂದರೆ ನಾಟಿ ವೈದ್ಯಕೀಯ ಸಂಘದಲ್ಲಿ ಏನಂದರೆ ಅಧ್ಯಕ್ಷರಾಗಿದ್ದಾರೆ, ಜಿಲ್ಲಾ ಅಧ್ಯಕ್ಷರು. ಸೊ ಹಾಗಾಗಿ ನುರಿತ ವೈದ್ಯರು, ಆಮೇಲೆ ಒಬ್ಬ ಒಳ್ಳೆಯ ವೈದ್ಯರು ಅಂತ ನಾವೆಲ್ಲರೂ ಹೇಳ್ಬೋದು. ಸೊ ಈಗ ನಿಮ್ಮ ಮುಂದೆ ಕಾಣ್ತಾ ಇದ್ದಾವೆ ಈ ಡಬ್ಬಿಗಳಲ್ಲಿ ಪೌಡರ್ ಆಗಿರ್ಬೋದು, ಆಮೇಲೆ ಕೆಲವೊಂದು ಸಸ್ಯಗಳನ್ನು ಇಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಇವುಗಳ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಇದೇನು, ಯಾವ ಸಮಸ್ಯೆಗೆ, ಯಾವ ಕಾಯಿಲೆಗೆ ಏನು ಎತ್ತ ಅಂತ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಜೊತೆಗೆ ನಿಮ್ಗೆ ಯಾರಿಗಾದರೂ ಸಮಸ್ಯೆ ಇರಲಿ, ಉದಾಹರಣೆಗೆ ಸ್ಟ್ರೋಕ್ ಆಗಿರ್ಬೋದು, ಆವಾಗಲೇ ಹೇಳಿದರು ಸರು, ಯಾಕಂದರೆ ನಾನು ಬರ್ಬೇಕು ಇಲ್ಲಿ ಇವರ ಒಂದು ಶೂಟಿಂಗ್ ಅಂತ ನಾನು ಬಂದಾಗ ಒಬ್ಬರು ಪೇಷಂಟ್ ಬಂದಿದ್ದರು, ನಾನು ನೋಡಿದೆ. ಬೇಕಾದರೆ ನಾನು ಆ ಫುಟೇಜನ್ನು ಪ್ಲೇ ಮಾಡ್ತೀನಿ, ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವೆಲ್ಲರೂ ಚೆಕ್ ಮಾಡ್ಕೊಳ್ಳಿ. ನಾನು ಬರಬೇಕಾದ್ರೆ ಒಂದು ಪೇಷಂಟ್ ಏನಂದರೆ ಒಬ್ಬ ವಯಸ್ಸಾದಂಥ ಅಜ್ಜ ಏನಂದರೆ ಒಂದು ಯಾವ ಒಂದು ದೇಹದಲ್ಲಿ ಪ್ರಾಣ ಹೋದಾಗ ಆ ವ್ಯಕ್ತಿ ಯಾವ ರೀತಿ ಡೆಡ್ ಬಾಡಿ ಆಗುತ್ತಲ್ಲ ಆ ರೀತಿ ಏನಂದರೆ ಬಾಡಿ ನೋಡಿದೆ ನಾನು ಆ ವೆಹಿಕಲಲ್ಲಿ, ವ್ಯಾನಲ್ಲಿ. ಸೊ ಒಂದು ನಾಲ್ಕು ಜನ ಏನಂದರೆ ಆ ವ್ಯಕ್ತಿಯನ್ನು, ಆ ತಾತನನ್ನು ಎತ್ಕೊಂಡು ಏನಂದರೆ ಇವರು ಇರುವಂಥ ಇಲ್ಲಿ ರೂಮಲ್ಲಿ ತಂದು ಹಾಕಿ ಇವ್ರನ್ನ ಇದು ಮಾಡಿದರು, ಕನ್ಸಲ್ಟ್ ಮಾಡಿದರು. ನೋಡಿದೆ ನಾನು ಅಕ್ಷರಶಃ ಆ ವ್ಯಕ್ತಿ ನೋಡಿದಾಗ ನಾವು ಯಾವ ರೀತಿ ಡೆಡ್ ಬಾಡಿ ನೋಡ್ತೀವಿ, ಸತ್ತ ಹೆಣವನ್ನು ನೋಡ್ತೀವಲ್ಲ, ಅದೇ ರೀತಿ ಇದ್ರು ಆ ತಾತ.
ಆಮೇಲೆ ಏನಂದರೆ ಸರ್ ಕನ್ಸಲ್ಟ್ ಮಾಡಿ ಕೆಲವೊಂದು ಔಷಧಿಗಳು ಆಮೇಲೆ ಡೋಸೇಜು ಎಲ್ಲ ಫಿಕ್ಸ್ ಮಾಡಿ ಅವರಿಗೆ ಕೊಟ್ಟು ನೀವು ಕಂಟಿನ್ಯೂಸ್ ಆಗಿ ಏನಂದರೆ ಇಷ್ಟು ದಿನ ಇಷ್ಟು ದಿನ ತಗೊಳ್ಬೇಕು ಅಂತ ಹೇಳಿ, ಆಮೇಲೆ ಪರ್ ತಿರ್ಗಾ ಮತ್ತೆ ಏನಾದರೂ ರೀಕನ್ಸಲ್ಟ್ ಬೇಕು ಅಥವಾ ತಿರುಗಿ ಮತ್ತೆ ಇವ್ರ ಹತ್ರ ಬಂದು ವಿಸಿಟ್ ಮಾಡಬೇಕು, ಎಲ್ಲವನ್ನ ಏನಂದರೆ ಸವಿಸ್ತಾರವಾಗಿ ಅವ್ರಿಗೆ ಹೇಳಿದರು. ಸೊ ಅಂಥ ಒಬ್ಬ ಒಳ್ಳೆ ನಾಟಿ ವೈದ್ಯರು ಅಥವಾ ಒಂದು ಸ್ವಯಂ ಪ್ರೇರಿತ ಕಾಳಜಿಯಿಂದ ಆ ರೋಗಿಗೆ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ಕಣ್ಣಾರೆ ಇವತ್ತು ಕಂಡಂಥ ದೃಶ್ಯ. ಹಾಗಾಗಿ ನಿಮ್ಗೆ ಯಾರಿಗೆ ಏನೇ ಸಮಸ್ಯೆ ಇದ್ದರೂ ನಾನು ವಿಡಿಯೋ ಕೆಳಗಡೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ನಿಮಗೆ ಸಮಸ್ಯೆ ಎಷ್ಟು ವರ್ಷದಿಂದ ಇದೆ, ಏನು ಎತ್ತ ಅಂತ ಸಂಪೂರ್ಣವಾಗಿ ಏನಂದರೆ ಸರ್ ಜೊತೆ ನೀವು ಡೈರೆಕ್ಟಾಗಿ ಫೋನಲ್ಲಿ ಮಾತಾಡಿ. ನೀವು ಹೊರಗಡೆಯಿಂದ ಅಥವಾ ನಾವು ರಿಮೋಟ್ ಲೊಕೇಶನಲ್ಲಿ ಇದ್ದೀವಿ, ಬೆಂಗಳೂರು, ಮಂಗಳೂರು ಇಂಥ ದೊಡ್ಡ ದೊಡ್ಡ ಸಿಟಿಗಳಲ್ಲಿದ್ದೀವಿ, ನಾವು ನಿಮ್ಮ ಹತ್ರ ಬಂದು ಏನಂದರೆ ಔಷಧಿ ತೊಗೊಳಕ್ಕಾಗಲ್ಲ ಅಂತ ಹೇಳಿದರೆ ನೀವು ಸಪೋಸ್ ಏನು ಸ್ಕ್ಯಾನಿಂಗ್ ಮಾಡಿರುವಂಥದ್ದು ರಿಪೋರ್ಟ್ ಆಗಿರ್ಬೋದು ಅಥವಾ ಇನ್ನಿತರ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಇರುವಂಥ ಡಾಕ್ಯುಮೆಂಟ್ಗಳು ಏನಾದರೂ ಇದ್ದರೆ ಅವ್ರು ವಾಟ್ಸಪ್ಪಿಗೆ ಕಳಿಸಿದರೆ ಅವರು ಅದನ್ನು ಚೆನ್ನಾಗಿ ಸ್ಟಡಿ ಮಾಡಿ ಇದು ಕಾಂಪ್ಲಿಕೇಶನ್ ಇದೆ ಅಥವಾ ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದೆ ಅಂತ ರೆಕ್ಟಿಫೈ ಮಾಡಿ ನೀವು ಔಷಧಿ ಯಾವುದು ಥರದ್ದು ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನುವಂಥದ್ದನ್ನು ಅವರು ಡೋಸೇಜ್ ಫಿಕ್ಸ್ ಮಾಡ್ತಾರೆ. ಅಥವಾ ಒಂದು ವೇಳೆ ಇಲ್ಲ ನೀವು ಇಲ್ಲಿ ಬರಲೇಬೇಕು ಅಂತಾದಲ್ಲಿ ಅವ್ರು ನಿಮಗೆ ಹೇಳ್ತಾರೆ ಬರಲಿಕ್ಕೆ, ಬೇಕಾದರೆ ನೀವು ಇಲ್ಲೇ ಬಂದು ಅವ್ರ ಹತ್ರ ಔಷಧಿಯನ್ನು ತೆಗೆದುಕೊಂಡು ಹೋಗ್ಬೋದು. ಓಕೆ ಸರ್, ಈಗ ಈ ಏನು ಸಸ್ಯಗಳಿದಾವಲ್ಲ, ಸೊ ಇವುಗಳ ಸಸ್ಯಗಳಿಂದ ಏನು ಪ್ರಿಪ್ರೇಷನ್ ಮಾಡಿರುವಂಥದ್ದೇ ಪೌಡ್ರ್ ಇಲ್ಲಿದೆ ಅಂತ ಹೇಳಿದ್ರಿ ನೀವು.
ಹ್ಞೂ ಸರ್. ಹೌದು ಹೌದು ಸರ್.
ಸೊ ಈ ಪೌಡ್ರ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ ಸರ್? ಇದು ಇದು ಈಗ ಇದೇನಿದೆಯಲ್ಲ ಈ ಪೌಡ್ರ್ ಯಾವುದು ಸರ್? ಇದು
ಇದು ಗಂಡ್ಮಕ್ಳ ಸಮಸ್ಯೆಗೆ.
ಪುರುಷರ ಲೈಂಗಿಕ ಸಮಸ್ಯೆಗೆ ಅಥವಾ ಓಕೆ.
ಹ್ಞೂ ಬರುತ್ತೆ.
ಆಮೇಲೆ ಈ ಪೌಡ್ರ್ ಇದೆಯಲ್ಲ ಸರ್, ಇದು ಯಾವುದು?
ಇದು ಕಿಡ್ನಿ ಸ್ಟೋನ್ಗೆ.
ಇದು ಕಿಡ್ನಿ ಸ್ಟೋನು. ಓಕೆ. ಇಲ್ಲಿ ಕೆಲವೊಂದು ಬೇರುಗಳು ಕಾಣಿಸ್ತಾ ಇದೆ ಸರ್, ಇದು ಈ ಬೇರು ಯಾವುದು ಅಂತ ಗೊತ್ತಾಗ್ಲಿಲ್ಲ.
ಇದು ಬಜೆ ಅಂತ.
ಬಜೆ ಬಜೆ
ಬಜೆ ಬೇರು.
ಹಾಂ
ಈ ಬಜೆ ಬೇರು ಅಂದ್ರೆ ಈ ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ತಾರಲ್ಲ ಸರ್, ಅದೇ ಬೇಜ ಬಜೆ ಬೇರ?
ಹಾಂ ಹಾಂ ಕೆ ಕೆಮ್ಮು ಕಫಕ್ಕೆ ಬರುತ್ತೆ ಇದು.
ಕಮ್ಮು ಕೆಮ್ಮು ಕಫ.
ಹಾಂ
ಓಕೆ, ಸೊ ಇದು ಬಜೆ ಬೇರು.
ಹಾಂ ನೋಡಿ ಸ್ಮೆಲ್ ನೋಡಿ.
ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಓ ಒಳ್ಳೆ ಸುವಾಸನೆ ಇದೆ ಸರ್. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ನಾವೆಲ್ಲರೂ ಮನೆಯಲ್ಲಿ ಬಳಸುವಂಥ ಬಜೆ ಬೇರು ಇದು. ಕಮ್ಮು, ಚಿಕ್ಕ ಮಕ್ಕಳಿಗೆ ಕೆಮ್ಮು, ಕಫಕ್ಕೆ, ನೆಗಡಿ, ಶೀತ ಆ ಥರ ಆದಾಗೆಲ್ಲ ಚಿಕ್ಕ ಮಕ್ಕಳಿಗೆ ಇದನ್ನು ನೀರಲ್ಲಿ ತೇಯ್ದು ನಾವು ನಾಲಿಗೆ ಮೇಲೆ ಹಾಕ್ತೀವಲ್ಲ, ಅದೇ ಬಜೆ ಬೇರನ್ನು ಕೂಡ ಸರ್ ಅವರು ಮಾಡುವಂಥ ಪ್ರಿಪ್ರೇಷನ್ಗಳಲ್ಲಿ ಏನಂದರೆ ರೆಡಿ ಮಾಡ್ತಾರೆ.
ಕೆಮ್ಮು ಕಫ. ಇದು ಕಾಡು ಕವಡೆಕಾಯಿ ಅಂತ. ಇದು ಅಲ್ಸರ್ಗೆ ಯೂಸ್ ಮಾಡ್ತೇವೆ ನಾವು.
ಕಾಡು ಕವಳೆಕಾಯಿ,
ಹಾಂ ಸರ್,
ಕಾಡು ಕಡ್ಬೇಕಾಯಿ.
ಕಾಡು ಕವಡೆಕಾಯಿ.
ಕವಡೆಕಾಯಿ. ಹಾಂ
ಓಕೆ, ಇದು ನಮ್ಮ ಕಡೆ ಸಿಗದೆ ಇರುವಂಥದ್ದು ಸರ್ ಇದು.
ಇದು ಹೊಟ್ಟೆ ಅಲ್ಸರ್ಕ್ ಬರ್ತದೆ. ಇಲ್ಲ, ಮಡ್ಯ ಮಡ್ಯಾಗ ಅಡ್ಡಾಡಿ
ಸಿಗುತ್ತೆ ಸರ್, ಇಲ್ಲೇ ಸಿಗುತ್ತೆ,
ಹಾಂ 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 ಬೇಸಿಗೆ
ಬ್ಯಾಸ್ಗೆ ದಿನಕ್ಕೆ ಹೊಂಟ್ತದೆ ಕಾಡು.
ದುರ್ಗದಲ್ಗಳಲ್ಲಿ ಸಿಗುತ್ತೆ.
ದಿನದಲ್ಲಿ ಅಂದರೆ ಇದೆಲ್ಲ ನೀವು ತಂದು ಸ್ಟೋರ್ ಮಾಡಿ ಈ ಥರ ಡಬ್ಬಿಲಿ ಹಾಕೊಂಡು ಇಟ್ಕೊತೀರಿ.
ಬ್ಯಾಸ್ಗೆ ದಿನದಲ್ಲಿ ಸಿಗ್ತದೆ. ಹಾಂ,
ಹಾಂ ಇಟ್ಟಿರ್ತೇವೆ.
ಓಕೆ ಓಕೆ. ಆಮೇಲೆ ಇಲ್ಲಿ ಕೆಲವೊಂದು ಇದಾವೆ ಸರ್, ಇವೆಲ್ಲ ಔಷಧಿ. ಇದೇನು ಕಲ್ಸಕ್ರೆನಾ ಸರ್ ಇದು?
ಅಲ್ಲ ಅಲ್ಲ, ಸೋರುಪ್ಪು ಅಂತ.
ಸೋರ್ಪು ವನಸ್ಪತಿ ಅಂಗಡಿ ಅಂದ್ರೆ ಇದು ಸ್ವರೂಪ.
ಸ್ವರೂಪ.
ಸೋರುಪು.
ಹಾಂ
ಹ್ಞೂ ಕಲ್ಮಿ ಸೊರ ಅಂತಾರೆ ಅದು.
ಹ್ಞೂ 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 ಇಲ್ಲ, ಇದು ನೋಡಲಿಕ್ಕೆ ಒಂಥರ ಉಪ್ಪಿನ ಥರ ಕ್ರಿಸ್ಟಲ್ ಫಾರ್ಮೇಷನಲ್ಲಿ ಇದೆಯಲ್ಲ, ಅದಕ್ಕೆ ನನಗೆ ಡೌಟ್ ಆಯಿತು ಸರ್.
ಹಾಂ ಅದೇ.
ಓಕೆ. ಆಮೇಲೆ ಇದು ಯಾವುದು ಶತಾವರಿ ಚೂರ್ಣ ಇದೆ, ಇದು ಗೊತ್ತಾಗಲಿಲ್ಲ ಸರ್, ಇದು ಏನು ಧನಿಯಾ ಪೌಡ್ರಾ ಹೆಂಗೆ?
ಹಾಂ, ಇಲ್ಲ, ಅದು ದ ಕಫ ಕೆಮ್ಮು ದಮ್ಮಿಗೆ ಮಾಡಿದ್ದರು ಮತ್ತೆ.
ಎಲ್ಲ ಪೂರ್ತಿ. Okay okay
ಇದು ನೋಡಿ ಕಲ್ಲುಪ್ಪು, ಕರಿಯುಪ್ಪು.
ಓಕೆ.
ಹ್ಞೂ
ಹಾಂ, ಈ ಕಲ್ಲುಪ್ಪು, ಈ ಬಿ ಪಿ ಗಿ ಪಿ ಸಮಸ್ಯೆ ಇದ್ದವರಿಗೆ ಕರಿ ಉಪ್ಪು.
ಹಾಂ, ಕರಿ ಕರಿ ಉಪ್ಪು ಕರಿ ಉಪ್ಪು. ಹಾಂ, ಬ್ಲ್ಯಾಕ್ ಸಾಲ್ಟ್ ಅಂತೀವಲ್ಲ ನಾವು.
Okay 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 okay. ನೋಡಿ ವೀಕ್ಷಕರೇ, ಇದು ನೀವು ನೋಡ್ತಾ ಇರುವಂಥದ್ದು ಬ್ಲ್ಯಾಕ್ ಸಾಲ್ಟು. ಸುಮಾರು ವಿಡಿಯೋಗಳಲ್ಲಿ ಏನಂದರೆ ನೀವೆಲ್ಲರೂ ನೋಡಿರ್ತೀರಿ, ಡಾಕ್ಟರ್ ಆಗಿರ್ಬೋದು, ನಾಟಿ ವೈದ್ಯರಾಗಿರ್ಬೋದು, ಎಲ್ಲರೂ ಹೇಳ್ತಾರೆ ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡಿ, ಕರಿ ಉಪ್ಪನ್ನು ಯೂಸ್ ಮಾಡಿ ಅಂತ. ಸೊ ಈ ಕರಿ ಉಪ್ಪು ಈ ಕರಿ ಉಪ್ಪನ್ನು ಬಳಸ್ಕೊಂಡು ಏನಂದರೆ ಸರ್ ಪ್ರಿಪ್ರೇಷನ್ ರೆಡಿ ಮಾಡ್ತಾರೆ. ಓಕೆ ಸರ್, ಅವೆಲ್ಲ ಏನಿದೆ ಬೇರೆದು? ಇದೇನಿದೆ ಸರ್?
ಇದು ಮೂಲವಾದಿಗೆ ರೀ.
ಇದು ಮೂಲವ್ಯಾಧಿಗೆ
ಹ್ಞೂ ಮೂಲವಾದಿ ಮೊಳಕೆಗೆ ಹಚ್ಚಲಿಕ್ಕೆ ಬರ್ತದೆ ರೀ.
ಲೈಟ್ ಆಗಿದೆ. ಏನು ಇದು ಏನು ಗಿಡದ
ತೊಗಟೆ ರೀ, ಗಿಡದ ತೊಗಟೆ.
ಚಕ್ಕೆ ಚಕ್ಕೆ
ತೊಗಟೆನಾ ಅಥವಾ ಇದು ಸರ್ ಚಕ್ಕಿ?
ಚಕ್ಕೆ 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 ಚಕ್ಕೆ.
ಲೈಟ್ ವೇಟ್ ಇದೆ.
ಹಾಂ, ಫುಲ್
ಹ್ಞೂ ರೈಟ್.
ಓಕೆ ಓಕೆ.
ಲೈಟ್ ವೇಟ್.
ಇದು ಸ್ಪೆಷಲ್ ಆಗಿ ಮೂಲವ್ಯಾಧಿ ಕೊಡ್ತೀರಾ?
ಅದನ್ನೇನು ಮೂಲವಾದಿಗೆ ಬರ್ತದೆ
ಹಾಂ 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 ಹಾಂ. ಇದೆಲ್ಲ ನೀವು ಏನೋ
ಮಾಡಿದ್ದೇವೆ ರೀ.
ಇಲ್ಲ, ಈಗ ಅಡ್ಡಾಡಿ ಅಡ್ಡಾಡಿ ಎಲ್ಲ ಏನಂದರೆ ಹೆಕ್ಕಿ ಹೆಕ್ಕಿ ತಂದು ನೀವು ಸ್ಟೋರ್ ಮಾಡಿಟ್ಟಿರುವಂಥದ್ದು.
ಆ ಕಡೆ ಆ ಕಡೆ ತಂದು. ಹಾಂ ಹಾಂ ಹಾಂ, ಈಗ ನಮ್ಮ ಕಡೆ ಸಿಗಲ್ಲ ಇದು.
ಹಾಂ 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 ಹಾಂ. ನಮ್ಗೆ ಭಾಗದಲ್ಲಿ ಸಿಗಲ್ಲ.
ಶ್ರೀಶೈಲ ಕಡೆ ಇಂದ ಸಿಗುತ್ತೆ.
ಓಕೆ ಓಕೆ. ಇದೇನು ಸರ್ ಇದು? ಈ ಹುಣಸೆ ಬೀಜನ ಥರ ಇದೆ ಕೆಲವೊಂದು ಇವು.
ಇದು ಸಣ್ಣ ಅಣಲೆಕಾಯಿ, ಬಾಲ್ ಹೆಡ್ ಅಂತ.
ಭಾಳ ಹಿಡ ಹತ್ತಾರೆ ರೀ ಹಳ್ಳೆಕಾಯಿ.
ಹಾಂ,
ಇದು ಏನಂತ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಪೌಡ್ರ್ ಹೋಗ್ತದ್ರಿ, ಗ್ಯಾಸ್ಟ್ರೈಟ್ ಪೂರ್ತಿ ಹೋಗ್ತದೆ ಇದಕ್ಕೆ
ಗ್ಯಾಸ್ಟ್ರಿಕ್ಕು, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಇದು ಯೂಸ್ ಮಾಡ್ತೀರಿ.
ಯೂಸ್ ಮಾಡ್ತೇವೆ ರೀ. ಮತ್ತು ಪಚನ ಕ್ರಿಯೆಗೂ ಬರ್ತದೆ
ಹಾಂ ಹಾಂ ಹಾಂ
ಹಲವಾರು ಮೂಲಿಕೆಗಳನ್ನು ಯೂಸ್ ಮಾಡಿ ನಾವು ಒಂದು ಅದಕ್ಕೊಂದು ಗ್ಯಾಸ್ ಟ್ರಬಲ್ಗೆ ಒಂದು ಔಷಧಿ ಮಾ
ರೀ. ಮಿಕ್ಸ್
ಹಾಂ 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 ಹಾಂ.
ಮೂಲಿಕೆ ಒಳಗೆ ಕೂಡ್ತಾವ್ರಿ ಅವು.
Okay okay. So ಅಂದರೆ ಇಲ್ಲಿ ಏನು ಕಾಣಿಸ್ತಾ ಇದೆ ಇದೆಲ್ಲ ನೀವು ಏನಂದರೆ ರೆಡಿ ಮಾಡಿ ಈ ಪೌಡರ್ ಫಾರ್ಮೇಷನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ.
ಇನ್ನೂ ಇದ್ದಾವೆ ಸ್ಟೋರ್ ರೂಮ್ನಲ್ಲಿ ಸಾಕಷ್ಟು ಇದ್ದಾವೆ.
ಓಕೆ ಓಕೆ ಓಕೆ.
ಸುಮ್ಮನೆ
ಹಾಂ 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 ಹಾಂ.
ಬೇಕಾದಷ್ಟೇ ಇಟ್ಕೊಂಡಿದ್ದೇವೆ ಸ್ಟೋರ್ ರೂಮ್ನಲ್ಲಿ, ಬೇರೆ ಬೇರೆ ಕಡೆ ಆ ರೂಮ್ನಲ್ಲಿದೆ.
ಬೇಕಾ ನಿಮ್ಗೆ ಯಾವ್ದು ಬೇಕು? ಓಕೆ. ಹ್ಞೂ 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 ಹ್ಞೂ. ಸರ್, ಈಗ ಈಗ ನಾನು ಆವಾಗಲೇ ಹೇಳಿದೆ ವೀಕ್ಷಕರಿಗೆ, ಇನ್ ಕೇಸ್ ರಿಪೋರ್ಟ್ ಎಲ್ಲ ಕಳಿಸಿರ್ತಾರೆ ನಿಮ್ಗೆ, ವಾಟ್ಸಪ್ಪಿಗೆ ಮಾಡಿರ್ತಾರೆ, ಅವ್ರು ಏನೋ ಬರದೇ ಇರುವಂಥ ಸ್ಥಿತಿಯಲ್ಲಿರ್ತಾರೆ, ದೂರದಲ್ಲಿರ್ತಾರೆ, ಅವ್ರ
ಹ್ಞೂ ಹ್ಞೂ
ಅವರು ರಿಪೋರ್ಟು ನೋಡ್ತೇವೆ ರೀ.
ರಿಪೋರ್ಟ್ ನೋಡಿ ನೀವು ಸ್ಟಡಿ ಮಾಡಿ
ಅದು ಪೇಷನ್ಸ್ ಹೆಂಗೆ ಬಿದ್ದದಂತ ವಿಡಿಯೋ ಕಾಲ್ನ್ಯಾಗ ನೋಡ್ತೀನಿ ರೀ.
ವಿಡಿಯೋ
ನೀವು ವಿಡಿಯೋ ಮಾಡ್ತೀರಾ?
ಇಲ್ಲ, ಅವ್ರು ಅವ್ರು ವಿಡಿಯೋ ಮಾ ಕಾಲ್ ಮಾಡಿದ್ರೆ ಅದ್ರಾಗ ನೋಡ್ತೀನಿ, ಅವ್ರಿಗೆ ಹಿಂಗೆ ಕೊಡ್ಬೇಕಂತ ಡೈರೆಕ್ಷನ್ ಕೊಡ್ತೀನಿ.
ಅವ್ರು ಹಾಂ ಹಾಂ
ಫೋನ್ಯಾಗ ವಿಡಿಯೋ ಕಾಲ್ನ್ಯಾಗ ಹೇಳ್ತೀನಿ, ಹಿಂಗೆ ಮೂಗಿಗೆ ಹಾಕ್ರಿ, ಹಿಂಗೆ ಹೊಟ್ಯಾಗ ಹಾಕ್ರಿ.
ಹಾಂ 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 ಹ್ಞೂ
ಅದನ್ನೇನದ ಅವ್ರು ತರೋ ಪರಿಸ್ಥಿತಿ ಒಳಗೆ ಇರಂಗಿಲ್ಲ, ಸೀರಿಯಸ್ ಇರ್ತಾರೆ ಅವರು.
ಹಾಂ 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 ಹಾಂ.
ಸೀರಿಯಸ್ ಇದ್ದಾಗ ಡೆತ್ ಆಗ್ತಾವೆ. ಐದುನೂರು ಆರುನೂರು ಕಿಲೋಮೀಟ್ರ್ ಬಂದ್ರೆ ಅವು.
ಓಕೆ.
ಓ ಏಕ್ದಮ್ ಸೀರಿಯಸ್ ಪೇಷಂಟ ಅವ್ರು ಒಬ್ರು ಬರಬೇಕು, ಬಂದು ಏನದ ಆ ಪೇಷಂಟ್ ಏನು ತರೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹ್ಞೂ
ವಿಡಿಯೋ ಕಾಲ್ನಾಗ ನೋಡ್ತೀನಿ, ನೋಡಿ ಅದಕ್ಕಿಂತ ಟ್ರೀಟ್ಮೆಂಟ್ ಹೇಳ್ತೀನಿ, ಆರಾಮಾಗಿ ಹೋಗ್ತಾರೆ.
ಓಕೆ ಸರ್, ನಂದು ಒಂದು ಡೌಟು ಈಗ, ಯಾಕಂದರೆ ಈಗ ಸೀರಿಯಸ್ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಈಗ ಸೀರಿಯಸ್ ಅಂತ ಅಂದಾಗ ಕೆಲವೊಂದು ಏನಂದರೆ ಮೆಡಿಕಲ್ ಅಥವಾ ಆಸ್ಪತ್ರೆಗೆ ಹೋಗಿರ್ತಾರೆ ಅವರು, ಅಲ್ಲಿ ಡಾಕ್ಟ್ರ್ ಅವ್ರಿಗೆ ಹಿಡಿಯಂಗಿಲ್ಲ, ಇದು ನಮ್ಮ ಕಡೆಯಿಂದ ಆಗಂಗಿಲ್ಲ, ಸೀರಿಯಸ್ ಐತಿ, ಇದು ಆಗಂಗಿಲ್ಲ, ಹಿಡಿಯಲ್ಲ, ಮುಂದೆ ತಗೊಂಡು ಹೋಗ್ರಿ ಅಂತಾರೆ.
ಹ್ಞೂ ಹೌದು ಸರ್. ಹಾಂ, ಅಂಥವು ಏನದ
ಪ್ರಯತ್ನ ಮಾಡ್ತೇವೆ ನಾವು ಕೆಲವು.
ಅಂಥವ್ರವ್ರು ಯಾರಾದ್ರೂ ನಿಮ್ಮ ಕಡೆ ಬಂದ್ರೆ ನೀವು ಇದು ಮಾಡ್ತೀರಾ ಸರ್?
ಪ್ರಯತ್ನ ಮಾಡ್ತೇವೆ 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 ಸರ್, ಪ್ರಯತ್ನ ಮಾಡ್ತೇವೆ.
ಹಾಂ ಹಾಂ
ಆದರೂ ಇಂದ ನೂರಕ್ಕೆ ಏಯ್ಟಿ ಪರ್ಸೆಂಟೇಜ್ ಅವರು ಇಂದ ಆರಾಮಾಗಿ ಹೋಗ್ಯಾರ, ಒಂದು ಟ್ವೆಂಟಿ ಪರ್ಸೆಂಟೇಜ್ ಹೇಳೋಕ್ಕಾಗಲ್ಲ.
ಹ್ಞೂ ಹಾಂ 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 ಅಂದ್ರೆ ನೀವು ಕೊಡೋವಂಥ ಔಷಧಿ ಅವರ ದೇಹಕ್ಕೆ ಏನಂದ್ರೆ ಸರಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ಆಗ್ತದೆ.
ಪ್ರಯತ್ನ ನಾವು ಮಾಡ್ತೇವೆ, ಭಗವಂತ. ಹಾಂ, ಬಾ
ಹಾಂ, ಅಥವಾ ಕ್ರಿಟಿಕಲ್ ಜಾಸ್ತಿ ದಿನ ಆಗಿತ್ತು, ಕಂಡೀಷನ್ ಭಾಳ ಕಮ್ಮಿ ಇತ್ತು, ತೀರಾ ವಾಸಿ ಕಡಿಮೆ ಆಗುವಂಥದ್ದು ಅಂದ್ರೆ ನೀವು ಅವ್ರಿಗೆ ಮೊದಲೇ ಹೇಳ್ತೀರ ಔಷಧಿ ಕೊಡೋಕ್ಕಿಂತ ಪೈಲೆ.
ಸೀರಿಯಸ್. ಹಾಂ ಹಾಂ ಕೊಡೋಕ್ಕಿಂತ ಮೊದಲೇ ಹೇಳ್ತೇವೆ ಸರ.
ಹಾಂ
ನಾ ಪ್ರಯತ್ನ ಮಾಡ್ತೀನಿ, ಎಲ್ಲ ಭಗವಂತನ ಮ್ಯಾಗ ಭಾರ ಹಾಕಿ ನೀವು ತೊಗೊಳ್ರಿ, ಏನದ ನಿಮ್ಗೆ ಎರಡು ಮೂರು ದಿನದಲ್ಲೇ ಗೊತ್ತಾಕದ ಅಂತ ಹೇಳ್ತೇನೆ ಸರ್.
ಹ್ಞೂ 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 ಮತ್ತೀಗ ಆ ಥರದ ಸೀರಿಯಸ್ ಕೇಸ್ಗಳು ನಿಮ್ಮ ಇದರಲ್ಲಿ ನಿಮ್ಮ ಒಂದು ವೈದ್ಯಕೀಯ ಸೇವೆಯಲ್ಲಿ ಎಷ್ಟು ಹ್ಯಾಂಡಲ್ ಮಾಡಿದ್ದೀರಿ ಸರ್?
ಸರ ನಾವು ನೂರಕ್ಕೆ ಎಂಬತ್ತರಟ್ಟು ಉಳ್ಸೀನಿ ರೀ ಜೀವ. ಸೀರಿಯಸ್ ಆಗಿದ್ದು ಉಳ್ಸೀನಿ.
ಹಾಂ ಹಾಂ
ಮೆದುಳಿಗೆ ಹೊಡೆದು ಕೋಮಾದಾಗ ಇರ್ತಾರೆ, ಪ್ರಜ್ಞೆ ಇರಂಗಿಲ್ಲ, ಕಣ್ಣು ಕಣ್ಣು ಮುಚ್ಚಿರ್ತಾರೆ, ಮತ್ತು ಒಂದಾಕೆ ಹೋಗ್ತಿರ್ತದೆ, ಗೊತ್ತಿಲ್ಲದ ಸಂಡಾಸನು ಹೋಗ್ತಿರ್ತದೆ.
ಹ್ಞೂ ಹ್ಞೂ
ಅಂಥದ್ದು ಎರಡು ಮೂರು ದಿನದಾಗ ಇಂದ ಇಲ್ಲೇ ಬಿಜಾಪುರದಾಗ ಇಂದ ಎಬ್ಸಿನಿ ಸರ್. ಎಲ್ಲ ದವಾಖಾನಿಗೆ ಹೋಗಿ ಏನೂ ಆಗ್ಲಾರ್ದು ಮಾಡೀನಿ ಸರ್.
ಹ್ಞೂ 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 ಹ್ಞೂ
ಅದು ಎಲ್ಲ ಭಗವಂತನ ಮ್ಯಾಗ ಭಾರ ಹಾಕಿ ಮಾಡ್ತೇನೆ ಸರ್.
ಓಕೆ ಓಕೆ ಸೊ ನೋಡಿ ವೀಕ್ಷಕರೇ, ಇವರು ರಮೇಶ್ ಸರ್ ಏನಂದರೆ ಕಳೆದ ಮೂವತ್ತು ವರ್ಷದಲ್ಲಿ ಸರಿಸುಮಾರು ಎಂಬತ್ತು ಪ್ರತಿಶತ ಏನಂದರೆ ಜನರಿಗೆ ಸೀರಿಯಸ್ ಕಂಡೀಷನ್ ಇದ್ದರೂ ಕೂಡ ಏನಂದರೆ ವಾಸಿ ಮಾಡಿದಾರಂತೆ. ನಿಜವಾಗ್ಲೂ ಗ್ರೇಟು. ಯಾಕಂದರೆ ಇವರು ಕೊಡುವಂಥ ಔಷಧಿ ಎಷ್ಟರ ಮಟ್ಟಿಗೆ ಏನಂದರೆ ಆ ಒಂದು ರೋಗಿಗೆ ಕೆಲಸ ಮಾಡ್ತದೆ ಅನ್ನುವಂಥದ್ದನ್ನು ಇವರು ಒಂದು ಸಕ್ಸಸ್ ರೇಟ್ ನೋಡ್ಕೊಂಡ್ರೇ ಗೊತ್ತಾಗುತ್ತೆ. ಸೊ ಮಿಕ್ಕಿರೋ ಟ್ವೆಂಟಿ ಪರ್ಸೆಂಟ್ ಏನಂದರೆ ದೇವರ ಒಂದು ಕೃಪೆ, ದೇವರ ಮೇಲೆ ಭಾರ ಹಾಕಿ ಅವ್ರು ಮಾಡ್ತಾರೆ. ಸೊ ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ನಾನು ನೀವು ಅವರನ್ನು ಕಾಣ್ಬೋದು. ಆಮೇಲೆ ಏನಂದರೆ ಈ ವಿಡಿಯೋ ಕೇಳ ಕೊನೆಗೆ ಏನಂದರೆ ನಾನು ಕೆಲವೊಂದು ಪೇಷಂಟ್ಗಳಿಲ್ಲಿ ಇದ್ದಾರೆ. ಸೊ ಅವರು ವಾಸಿ ಆದಂಥ ಅವರ ಮನದಾಳದ ಮಾತುಗಳನ್ನು, ಫುಟೇಜ್ಗಳನ್ನು ಕೂಡ ನಾನು ವಿಡಿಯೋ ಕೊನೆಗೆ ಹಾಕ್ತೀನಿ. ಸೊ ವಿಡಿಯೋ ಎಲ್ಲರೂ ಏನಂದರೆ ತಪ್ಪದೇ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸರ್, ಈಗ ತುರ್ತು ಪರಿಸ್ಥಿತಿ, ಸ್ಟ್ರೋಕ್ ಹೊಡೆದಿದೆ, ಇಮ್ಮಿಡಿಯೇಟ್ ಹೊಡೆದಿದೆ, ನಾನು ನಿಮ್ಮ ಹತ್ರ ಬರಬೇಕು. ಸರಿ, ನನಗೆ ಏನಂದರೆ ನಿಮ್ಮ ಹತ್ರ ಬರ್ಲಿಕ್ಕೆ ಒಂದು ಎರಡು ಮೂರು ಗಂಟೆ ಏನಂದ್ರೆ ತಾಸು ಟ್ರಾವೆಲಿಂಗ್ ತಗೋತದೆ. ಮನ್ಯಾಗ ನಾ ಏನು ಅಲ್ಲಿ ಏನು ಮಾಡ್ಬೋದೇನೋ ಆ ಸ್ಟ್ರೋಕ್ ಹೊಡೆದಂಥ ವ್ಯಕ್ತಿಗೆ ತುರ್ತು ಪರಿಸ್ಥಿತಿಯಲ್ಲಿ ಮನೆ ಮದ್ದು ಏನಾದರೂ ಒಂದು ಹೇಳಕ್ಕೆ ಇಷ್ಟಪಡ್ತೀರೇನು ಸರ್?
ಐತಿ ಸರ್. ಅದಕ್ಕೆ ಮನೆ ಮದ್ದು ಅಂದ್ರೆ ಜೇನುತುಪ್ಪ ಚಿಪ್ಸ್ ಬೇಕು ರೀ.
ಹ್ಞೂ
ಆಗಿಂದಾಗ ಏನದ ಅದು ಏನು ಮಾಡ್ತದೆ, ಪೂರ್ತಿಯಿಂದ ಲಕ್ವ ಅರ್ಧಕ್ಕರ್ಧ ತಡೆಗಟ್ತದೆ ರೀ ಅದು ಜೇನುತುಪ್ಪ.
ಹ್ಞೂ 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 ಹ್ಞೂ
ಮತ್ತು ಏನದ ಬಾಯಿಗೆಯಿಂದ ಹೊಡೆದಿತ್ತಂದ್ರೆ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ತೊಗೋಬೇಕ್ರಿ.
ಹ್ಞೂ ಹ್ಞೂ
ತೊಗೊಂಡು ಕುಟ್ಟಿ ಅದನ್ನ ಏನದ ಆ ಹಾಲಿನಾಗ ಕುದಿಸಿ ಆ ಹಾಲನ್ನು ಏನದ ಕುಡ್ಸಿದ್ರೆ ಬಾಯಿ ಒಪ್ಪರಾಗಿದ್ದು ಬಂದು ಬಿಡ್ತದೆ ರೀ.
ಹ್ಞೂ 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 ಹ್ಞೂ
ಮನೆ ಮದ್ದನ್ನು ಮಾ ಇದು ಮಾಡ್ಕೊಂಡು ಏನದ ತೊಗೊಂಬರ್ಬೇಕು ರೀ ನಮ್ಮಲ್ಲಿ patient ತಂದರೆ ಅದನ್ನು ಏನದ ರಿಕವರಿ ಮಾಡ್ತೇವೆ sir.
ಓಕೆ ಓಕೆ okay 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 so ನೋಡಿದ್ರಲ್ಲ ವೀಕ್ಷಕರೇ, ಸಿಂಪಲ್ ಮತ್ತು ಎಫೆಕ್ಟಿವ್ ರೆಮಿಡಿ ಹೇಳಿದ್ದಾರೆ. ಈಗ ಸ್ಟ್ರೋಕ್ ಇಮ್ಮಿಡಿಯೇಟ್ ಹೊಡೆದಿದೆ, ನಿಮ್ಗೆ ಏನು ಮಾಡಬೇಕು ಗೊತ್ತಾಗಲ್ಲ, ಹಾಸ್ಪಿಟಲ್ ದೂರ ಇದೆ ಅಥವಾ ವೈದ್ಯರು ನಮ್ಮ ನಮ್ಮ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಮನೆಯಿಂದ ದೂರ ಇದೆ ಆಸ್ಪ ಆಸ್ಪತ್ರೆ, ಅಲ್ಲಿ ಹೋಗೋ ಮಟ್ಟ ಏನಂದರೆ ಆ ರೋಗಿಗೆ ಏನಾದರೂ ಆಗತ್ತಾ ಅಂತ ಏನಾದರೂ ಭಯ ಇದ್ದರೆ ಯಾರು ಭಯ ಪಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ಏನಂದರೆ ಸರ್ ಹೇಳಿದ್ದಾರೆ, ಯಾರಿಗೇನಂದರೆ ಸ್ಟ್ರೋಕ್ ಆದಾಗ ಸೊ ಒಂಚೂರು ಜೇನುತುಪ್ಪವನ್ನು ನೀವೆಲ್ಲರೂ ಚೀಪಿಸಬೇಕು. ಬ ಒಂದು ಒಂದು ಅಥವಾ ಎರಡು ಸ್ಪೂನು ನೆಕ್ಕಿಸ್ಬೋದಾ ಸರ್?
ಒಂದು ಮೂ ಒಂದು ಒಂದು ಅಥವಾ ಎರಡು ಮೂರು ಚಮಚ ಚಿಪ್ಸ್ ನೆಕ್ಕಿಸ್ಬೋದು.
ನೆಕ್ಕಿಸ್ಬೋದು.
ಅದು ಬಂದದ್ದು ಏನದ ಇಳಿದು ಬಿಡ್ತದೆ ರೀ, ಅದು
ಅಂದರೆ ಮತ್ತೆ ಜಾಸ್ತಿ ಕಾಂಪ್ಲಿಕೇಶನ್ ಏನು ಇದಾಗ್ತಾ ಇರುತ್ತೆ, ಹೆಚ್ಚಿಗೆ ಆಗ್ತಾ ಇರುತ್ತೆ, ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ.
ಸ್ಟಾಪ್ ಆಗುತ್ತೆ.
ಓಕೆ. ಆಮೇಲೆ ಜೊತೆ ಜೊತೆಗೆ ಏನಂದರೆ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಅಂತ ಹೇಳಿದರು. ಈ ಜವಾರಿ ಬೆಳ್ಳುಳ್ಳಿಯ ಕುಟ್ಟಿ ಹಾಲಲ್ಲಿ ಹಾಕಿ ಆ ಹಾಲನ್ನು ಕುದಿಸಿ ಆ ಹಾಲು ಯಾರಿಗೆ ಸ್ಟ್ರೋಕ್ ಆಗಿರುತ್ತೆ ಆ ವ್ಯಕ್ತಿಗೆ ಕುಡಿಸೋದ್ರಿಂದ ಏನಾಗುತ್ತೆ, ಆ ಸ್ಟ್ರೋಕ್ ಹೆಚ್ಚಾಗುವಂಥ ತೀವ್ರತೆಯನ್ನು ಕಡಿಮೆ ಮಾಡುತ್ತೆ.
ಕುಡಿ.
ಸೊ ಈಸಿಯಾಗಿ ಏನಂದರೆ ನೀವು ಆಸ್ಪತ್ರೆ ಆಗಿರ್ಬೋದು ಅಥವಾ ನೇರವಾಗಿ ಸರ್ನ ಕನ್ಸಲ್ಟು ಮೀಟ್ ಆಗಬೇಕು ಅಂತ ಹೇಳಿದರೆ ಇಲ್ಲಿವರೆಗೂ ಬರೋವರೆಗೂ ಒಂಚೂರು ಆ ರೋಗಿಯನ್ನು ನೀವು ಈಸಿಯಾಗಿ ಮತ್ತು ಅದನ್ನು ತೀವ್ರತೆ, ಆ ಸ್ಟ್ರೋಕ್ನ ತೀವ್ರತೆ ಹೆಚ್ಚಾಗದೇ ಇರೋ ಥರ ನೋಡ್ಕೊಳ್ಬೋದು ಅನ್ನೋ ಹಾಗೆ ಒಂದು ತುರ್ತು ಮನೆ ಮದ್ದನ್ನು ಹೇಳಿದ್ದಾರೆ. ಸೊ ನೀವೆಲ್ಲರೂ ಇದನ್ನು ಫಾಲೋ ಮಾಡಿ. ಸೊ ನಿಮಗೆ ಇನ್ನೂ ಹೆಚ್ಚಿನ ಅನೇಕ ಮಾಹಿತಿಗಳು ಬೇಕು. ನಾನು ಆವಾಗಲೇ ಹೇಳ್ದಾಗೆ ಇವ್ರು ಕೊಡುವಂಥ ಮನೆ ಮದ್ದು ಸ್ಟ್ರೋಕ್ ಅಲ್ಲ, ಕಳೆದ ಸರಿಸುಮಾರು ಏನಂದರೆ ಮೂವತ್ತು ವರ್ಷಗಳಿಂದ ವೈದ್ಯಕೀಯ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೆಷ್ಟೋ ಸೆಮಿನಾರ್ಗಳನ್ನು ಅಟೆಂಡ್ ಮಾಡಿದ್ದಾರೆ. ಜೊತೆಗೆ ಪ್ರತಿಶತ ನೂರಲ್ಲಿ ಎಂಬತ್ತು ಪರ್ಸೆಂಟ್ ಏನಂದರೆ ಸಕ್ಸಸ್ ರೇಟನ್ನು ಕಂಡಿದ್ದಾರೆ. ಇನ್ನು ಯಾವುದೇ ಆಸ್ಪತ್ರೆಗಳಿಗೆ ನಾವು ರೋಗಿಯನ್ನು ವಾಸಿ ಮಾಡೋಕ್ಕಾಗಲ್ಲ ಅಂತ ಹೇಳಿರುವಂಥ ಆಸ್ಪತ್ರೆಗಳಿಂದ ಬಂದಿರುವಂಥ ರೋಗಿಗಳು ಇವ್ರ ಹತ್ರ ಬಂದು ಹಂಡ್ರೆಡ್ ಪರ್ಸೆಂಟ್ ಏನಂದರೆ ಕ್ಯೂರ್ ಆಗಿದ್ದಾರೆ. ಸೀರಿಯಸ್ ಇರುವಂಥ ಪೇಷಂಟ್ಗಳನ್ನು ಯಾವುದೇ ವೈದ್ಯರುಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು ಅವ್ರು ಕನ್ಸಲ್ಟ್ ಮಾಡಲ್ಲ. ಆದರೆ ಸರ್ ಪ್ರಕಾರ ಏನಂದರೆ ಪ್ರತಿಶತ ಎಂಬತ್ತರಷ್ಟು ಏನಂದರೆ ಇಲ್ಲಿ ಬಂದು ವಾಸಿಯಾಗಿ ಅವರು ತಮ್ಮ ಜೀವನವನ್ನು ಖುಷಿ ಖುಷಿಯಾಗಿ ನಗ್ನಗ್ತಾ ಲೀಡ್ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂದರೆ ಇವರು ಕೊಡುವಂಥ ಔಷಧಿಗಳು ಪೈಲ್ಸ್ ಆಗಿರಬಹುದು, ಫಿಸ್ಟುಲಾ, ಭಗಂದರು, ಬಿಳಿ ಸೆರಗು, ಕೆಂಪು ಮುಟ್ಟು, ಆಮೇಲೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ, ಅಲ್ಸರು, ಹೊಟ್ಟೆ ಹುಣ್ಣು, ಹೃದಯದ ಸಂಬಂಧಿ ಕಾಯಿಲೆಗಳಿಗೆ ಪ್ರತಿಯೊಂದಕ್ಕೂ ಏನಂದರೆ ಇಲ್ಲಿ ಇವ್ರ ಹತ್ರ ಔಷಧಿ ಸಿಗುತ್ತೆ. ಸೊ ಹಾಗಾಗಿ ನಿಮಗೆ ಯಾವುದೇ ಸಮಸ್ಯೆ ಇರ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಆಮೇಲೆ ನಾನು ಇಷ್ಟೊತ್ತು ಹೇಳಿರುವಂಥ ಎಲ್ಲ ಕಾಯಿಲೆಗಳಿಗೂ ಇವ್ರ ಹತ್ರ ಔಷಧಿ ಇದ್ದು, ನಿಮಗೆ ಯಾರಿಗಾದರೂ ಈ ಒಂದು ಕಾಯಿಲೆಗಳಿಗೆ ಔಷಧಿ ಏನಾದರೂ ಬೇಕಾದರೆ ಅದು ಆರಂಭಿಕ ಹಂತದಲ್ಲಿದ್ದರೆ ನೀವು ಡೈರೆಕ್ಟಾಗಿ ಅವರ ಫೋನ್ ನಂಬರ್, ನನ್ನ ನಂಬರು ಮತ್ತು ಅವರ ವಿಳಾಸ ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಜೊತೆಗೆ ವಿಡಿಯೋದ ಮೇಲೂ ಹಾಕಿರ್ತೀನಿ. ಸೊ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಅದು ಆರಂಭಿಕ ಹಂತದಲ್ಲಿ ಏನಾದರೂ ಇದ್ದರೆ ಫೋನ್ ಮುಖಾಂತರ ಮಾಡಿ ಕೆಲವೊಂದು ರಿಪೋರ್ಟ್ಸ್ಗಳನ್ನು ಅವರ ಫೋನ್ಗೆ ಕಳಿಸಿ ಅವರು ಸಜೆಸ್ಟ್ ಮಾಡೋದಾದರೆ ನಿಮ್ಗೆ ಔಷಧಿ ಕಳಿಸ್ಕೊಡ್ತಾರೆ. ಇಲ್ಲ ನೀವು ಖುದ್ದು ನೇರವಾಗಿ ಏನಂದರೆ ಅವರನ್ನು ಬಂದು ಮೀಟಾಗಿ ಅವ್ರ ಕಡೆಯಿಂದ ಚಿಕಿತ್ಸೆ ತೆಗೆದುಕೊಳ್ಬೇಕು ಅಂತಾದಲ್ಲಿ ಅವರು ನಿಮಗೆ ಬರ್ಲಿಕ್ಕೆ ಹೇಳ್ತಾರೆ. ಸೊ ಇದರ ಒಂದು ಸದುಪಯೋಗ ಎಲ್ಲರೂ ಪಡ್ಕೊಳ್ಳಿ.
ಈ ಒಂದು ಮಾಹಿತಿಯನ್ನು ನಿಮ್ಮ ಸುತ್ತಮುತ್ತಲಿನ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ಜೊತೆಗೆ ನಿಮ್ಮ ಸಂಬಂಧಿಕರಲ್ಲಿ ಅಥವಾ ನಿಮ್ಮ ಪರಿಚಯಸ್ಥರಲ್ಲಿ ಯಾರಾದರೂ ಈ ಥರದ್ದು ಒಂದು ಸ್ಟ್ರೋಕು ಅಥವಾ ಈ ಥರದ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅವರಿಗೂ ಒಂದು ಈ ಒಂದು ವಿಡಿಯೋನ ಶೇರ್ ಮಾಡಿ. ಮೋಸ್ಟ್ಲಿ ಅವರಿಗೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ನಾಟಿ ವೈದ್ಯಕೀಯ ಪದ್ಧತಿಯ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾಗಿ ಹೊಸ ನಾಟಿ ವೈದ್ಯಕೀಯ ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಸರ್, ತಮಗೂ ಕಾರ್ಯಕ್ರಮಕ್ಕೆ ಧನ್ಯವಾದಗಳು. ತಮಗೂ ಕೂಡ ಇದೇ ರೀತಿ ಏನಂದರೆ ನಿಮ್ಮ ಸೇವೆ ಮತ್ತು ನಿಮ್ಮ ಈ ಒಂದು ವೈದ್ಯಕೀಯ ಪದ್ಧತಿ ಹೀಗೆ ರೀ ಕಂಟಿನ್ಯೂಯಸ್ ಆಗಲಿ, ಅಥವಾ ಇನ್ನೂ ಹೆಚ್ಚಿನ ಹೆಚ್ಚಿನ ಪೇಷಂಟ್ ಏನಂದರೆ ನಿಮ್ಮ ಹತ್ರ ಬಂದು ಮನೆ ಮದ್ದನ್ನು ತಗೊಂಡು ಅವರು ಕ್ಯೂರ್ ಆಗಿ ಚೆನ್ನಾಗಿ ನಿಮ್ಮ ದಯೆಯಿಂದ ನಿಮ್ಮ ಕೃಪೆಯಿಂದ ಖುಷಿ ಖುಷಿಯಾಗಿ ನಗ್ನಗ್ತಾ ಜೀವನವನ್ನು ಲೀಡ್ ಮಾಡಲಿ ಅಂತ ನಾವೆಲ್ಲರೂ ಆಶಿಸ್ತಾ ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ. ನಮಸ್ಕಾರ.
ನಿಮ್ಮ ಹೆಸರೇನು ರೀ? ಮಾತು ಬರಲ್ಲ. ನಡ್ಲಿಕ್ಕೆ ಬರ್ತಾನೇನು ರೀ? ನಡ್ಲಿಕ್ಕೆ ಬರ್ತಾ? ನಡ್ರಿ. ಹ್ಞೂ, ಕೈ ಕೈ ಫುಲ್ ಮ್ಯಾಗ ಎತ್ರಿ.
ಅಟ್ಟೆ ಬರ್ತದೆ.
ಇಷ್ಟೇ ಬರ್ತದ. ಬಾಯ್ ಅಪ್ಪೇರ್ ಆಗ್ಯದನ್ ರೀ?
ಹಾಂ.
ಫರಕ್ ಆಗ್ಯದ ಇಲ್ಲ?
ತಲೆ ಹಗರಾಗ್ಯದ.
ಟರ್ನ್ ಸಾವಕಾಶ ಟರ್ನ್ ಟರ್ನ್ ಸಾವಕಾಶ ಟರ್ನ್. ಹ್ಞೂ ಯವ್ವ. ಸ್ವರಾಜ್ ಸನಕ್ಕೆ.
ಸಾವಕಾಶ ಸಾವಕಾಶ. ಬ ಎಲ್ಲಿ ಹೊಂಟಿ? ಬ ಬ್ರಷ ಬ್ರಷ್ ಮಾಡ್ಕೊ.
ತಡಿ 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 ತಡಿ.
ಓ ಅಕ್ಕ, ಈ ಕಡೆ ಹಿಡಿಬೇಕು ನೀ.
About turn.
ನೀವು ಮುಂದೆ ಬರ್ರಿ ಈ ಕಡೆ.
ಕುಡಿಬೇಡ. ನೀರು ಕುಡಿ, ದಾರು ಕುಡಿಬೇಡ.
ಕುಡಿಯಲ್ಲ ಗುಣಿ.
ನಡಿ. ಏನೋ ಒಳ್ಳೆ ಸಣ್ಣ ಖುಷಿಗೆ ನಡೀದ್ ಕಲಿಸ್ದಂಗೆ ಆಗ್ಲಕತ್ತದ ನಮ್ಮ ಡಾಕ್ಟ್ರಿಗೆ.